Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 15/6/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಮಾಯಾಜೀತರಾಗುವುದಕ್ಕೋಸ್ಕರ ತಪ್ಪನ್ನು ಮಾಡುವುದನ್ನು ಬಿಡಬೇಕು. ದುಃಖವನ್ನು ಕೊಡುವುದು ಮತ್ತು ದುಃಖವನ್ನು ಪಡೆದುಕೊಳ್ಳುವುದು ಇದು ಬಹಳ ದೊಡ್ಡ ತಪ್ಪಾಗಿದೆ. ಈಗ ಮಕ್ಕಳಾದ ನೀವು ದುಃಖವನ್ನು ಕೊಡಬಾರದು ಮತ್ತು ದುಃಖವನ್ನು ಪಡೆದುಕೊಳ್ಳಬಾರದು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಗೆ ಎಲ್ಲಾ ಮಕ್ಕಳ ಬಗ್ಗೆ ಯಾವೊಂದು ಆಸೆ ಇದೆ? ಉತ್ತರ, ನನ್ನ ಎಲ್ಲಾ ಮಕ್ಕಳು ನನ್ನ ಸಮಾನ ಸದಾ ಪವಿತ್ರರಾಗಲಿ ಅನ್ನುವ ಆಸೆ ಪರಮಾತ್ಮ ತಂದೆಗೆ ಇದೆ. ಪರಮಾತ್ಮ ತಂದೆ ಸದಾ ಸುಂದರ ಆಗಿದ್ದಾರೆ. ಕಪ್ಪಾಗಿರುವ ಮಕ್ಕಳನ್ನು ಸುಂದರರನ್ನಾಗಿ ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಮಾಯೆ ನಿಮ್ಮನ್ನು ಕಪ್ಪು ಆತ್ಮರನ್ನಾಗಿ ಮಾಡುತ್ತದೆ. ಪರಮಾತ್ಮ ತಂದೆ ಸುಂದರರನ್ನಾಗಿ ಮಾಡುತ್ತಾರೆ. ಈ ಲಕ್ಷ್ಮೀನಾರಾಯಣರು ಸುಂದರರಾಗಿದ್ದಾರೆ. ಆದ್ದರಿಂದ ಕಪ್ಪಾಗಿರುವ ಪತಿತ ಮನುಷ್ಯರು ಹೋಗಿ ಲಕ್ಷ್ಮೀನಾರಾಯಣರ ಮಹಿಮೆಯನ್ನು ಗಾಯನ ಮಾಡುತ್ತಾರೆ ಮತ್ತು ಸ್ವಯಂವನ್ನು ಕನಿಷ್ಠ ಆತ್ಮ ಎಂದು ತಿಳಿದುಕೊಳ್ಳುತ್ತಾರೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆಯ ಶ್ರೀಮತ ಸಿಕ್ಕಿದೆ. ಮಧುರ ಮಕ್ಕಳೇ, ಈಗ ನೀವು ಸುಂದರರಾಗುವಂತಹ ಪುರುಷಾರ್ಥವನ್ನು ಮಾಡಿ ಮತ್ತು ಸತೋ ಪ್ರಧಾನರಾಗುವಂತಹ ಪುರುಷಾರ್ಥವನ್ನು ಮಾಡಿ. Omshanti. ಪರಮಾತ್ಮ ತಂದೆ ಏನನ್ನು ಮಾಡುತ್ತಿದ್ದಾರೆ ಮತ್ತು ಮಕ್ಕಳಾದ ನೀವು ಏನನ್ನು ಮಾಡುತ್ತಿದ್ದೀರಾ? ತಂದೆಗೆ ಗೊತ್ತಿದೆ ಮತ್ತು ಮಕ್ಕಳಿಗೂ ಗೊತ್ತಿದೆ. ಈಗ ನಮ್ಮ ಆತ್ಮ ತಮೋ ಪ್ರಧಾನ ಆಗಿದೆ. ತಮೋ ಪ್ರಧಾನ ಆಗಿರುವ ಆತ್ಮವನ್ನು ಸತೋ ಪ್ರಧಾನ ಮಾಡಿಕೊಳ್ಳಬೇಕು ಅನ್ನುವುದು ಮಕ್ಕಳಿಗೂ ಗೊತ್ತಿದೆ ಮತ್ತು ಪರಮಾತ್ಮ ತಂದೆಗೂ ಗೊತ್ತಿದೆ. ಸತ್ಯಯುಗಕ್ಕೆ ಚಿನ್ನದ ಯುಗ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಆತ್ಮರನ್ನೇ ನೋಡುತ್ತಾರೆ. ಆತ್ಮಕ್ಕೆ ವಿಚಾರ ನಡೆಯುತ್ತದೆ. ಆತ್ಮನಾದ ನಾನು ಈಗ ಕಪ್ಪಾಗಿದ್ದೇನೆ. ಆತ್ಮ ಕಪ್ಪಾಗಿರುವ ಕಾರಣ ಶರೀರ ಕೂಡ ಕಪ್ಪಾಗಿದೆ. ನೀವು ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಹೋಗುತ್ತೀರಾ? ಮೊದಲು ನಿಮಗೆ ಸ್ವಲ್ಪ ಕೂಡ ಜ್ಞಾನ ಗೊತ್ತಿರಲಿಲ್ಲ. ಈ ಲಕ್ಷ್ಮೀನಾರಾಯಣರು ಸರ್ವಗುಣ ಸಂಪನ್ನರಾಗಿದ್ದಾರೆ, ಸುಂದರರಾಗಿದ್ದಾರೆ. ನಾವು ಕಪ್ಪಾಗಿದ್ದೇವೆ, ನಮ್ಮಲ್ಲಿ ಅನೇಕ ಭೂತಗಳಿದೆ ಅನ್ನುವ ದೃಷ್ಟಿಯಿಂದ ಮೊದಲು ನೀವು ಲಕ್ಷ್ಮೀನಾರಾಯಣರನ್ನು ನೋಡುತ್ತಿದ್ದೀರಿ. ಆದರೆ ಮೊದಲು ನಿಮಗೆ ಜ್ಞಾನ ಗೊತ್ತಿರಲಿಲ್ಲ. ಈಗ ನೀವು ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಹೋದರೆ ತಿಳಿದುಕೊಳ್ಳುತ್ತೀರಾ, ಮೊದಲು ನಾವು ಇದೇ ರೀತಿ ಸರ್ವಗುಣ ಸಂಪನ್ನರಾಗಿದ್ದೆವು, ಈಗ ನಾವು ಕಪ್ಪಾಗಿದ್ದೇವೆ ಎಂದು. ಲಕ್ಷ್ಮೀನಾರಾಯಣರ ಸಮ್ಮುಖಕ್ಕೆ ಹೋಗಿ ಎಲ್ಲರೂ ಹೇಳುತ್ತಾರೆ, ನಾನು ಕಪ್ಪಾಗಿದ್ದೇನೆ, ನಾನು ವಿಕಾರಿಯಾಗಿದ್ದೇನೆ, ನಾನು ಪಾಪಿಯಾಗಿದ್ದೇನೆ ಎಂದು. ಮದುವೆಯನ್ನು ಮಾಡಿಕೊಂಡ ತಕ್ಷಣ ಮೊದಲು ಅವರನ್ನು ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಮದುವೆಗಿಂತ ಮೊದಲು ಇಬ್ಬರು ನಿರ್ವಿಕಾರಿಯಾಗಿರುತ್ತಾರೆ, ನಂತರ ಇಬ್ಬರೂ ವಿಕಾರಿಯಾಗುತ್ತಾರೆ. ಅಂದ ಮೇಲೆ ನಿರ್ವಿಕಾರಿ ದೇವತೆಗಳ ಸಮ್ಮುಖಕ್ಕೆ ಹೋಗಿ ಸ್ವಯಂವನ್ನು ನಾನು ವಿಕಾರಿಯಾಗಿದ್ದೇನೆ, ಪತಿತ ಆತ್ಮ ಆಗಿದ್ದೇನೆ ಎಂದು ಹೇಳಿಕೊಳ್ಳುತ್ತಾರೆ. ಮದುವೆಗಿಂತ ಮೊದಲು ಯಾರೂ ಕೂಡ ಲಕ್ಷ್ಮೀನಾರಾಯಣರ ಸಮ್ಮುಖಕ್ಕೆ ಹೋಗಿ ನಾನು ವಿಕಾರಿಯಾಗಿದ್ದೇನೆ, ಪತಿತ ಆತ್ಮ ಆಗಿದ್ದೇನೆ ಎಂದು ಹೇಳುವುದಿಲ್ಲ.
ವಿಕಾರಕ್ಕೆ ವಶ ಆದ ನಂತರ ಪುನಃ ಮಂದಿರಕ್ಕೆ ಹೋಗಿ ದೇವತೆಗಳ ಮಹಿಮೆಯನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ಲಕ್ಷ್ಮೀನಾರಾಯಣರ ಮಂದಿರದಲ್ಲೂ ಕೂಡ ಮದುವೆ ನಡೆಯುತ್ತದೆ, ಶಿವನ ಮಂದಿರದಲ್ಲೂ ಕೂಡ ಮದುವೆ ನಡೆಯುತ್ತದೆ. ಪತಿತರಾಗುವುದಕ್ಕೋಸ್ಕರ ಕಂಕಣವನ್ನು ಕಟ್ಟಿಕೊಳ್ಳುತ್ತಾರೆ. ನೀವೀಗ ಸುಂದರರಾಗುವುದಕ್ಕೋಸ್ಕರ ಕಂಕಣವನ್ನು ಕಟ್ಟಿಕೊಳ್ಳುತ್ತೀರಾ. ಆದ್ದರಿಂದ ನಿಮ್ಮನ್ನು ಸುಂದರರನ್ನಾಗಿ ಮಾಡುವಂತಹ ಶಿವತಂದೆಯನ್ನು ನೀವು ನೆನಪು ಮಾಡುತ್ತೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬ್ರಹ್ಮನ ರಥದ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನ ಆಗಿದ್ದಾರೆ. ಪರಮಾತ್ಮ ತಂದೆ ಸದಾ ಪವಿತ್ರ ಆಗಿದ್ದಾರೆ. ಮಕ್ಕಳು ಕೂಡ ನನ್ನಂತೆ ಸುಂದರರಾಗಬೇಕು ಮತ್ತು ಪವಿತ್ರರಾಗಬೇಕು ಅನ್ನುವ ಆಸೆ ಪರಮಾತ್ಮ ತಂದೆಗೆ ಇದೆ. ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿದರೆ ನೀವು ಪವಿತ್ರರಾಗುತ್ತೀರಾ. ಆತ್ಮ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಮಕ್ಕಳನ್ನು ನೋಡಿ ನೋಡಿ ಹರ್ಷಿತರಾಗುತ್ತಾರೆ. ಈಗ ಮಕ್ಕಳಾದ ನೀವು ಕೂಡ ಪರಮಾತ್ಮ ತಂದೆಯನ್ನು ನೋಡಿ ನೋಡಿ ತಿಳಿದುಕೊಳ್ಳುತ್ತೀರಾ. ನಾವೀಗ ಪವಿತ್ರರಾಗಬೇಕು, ನಾವು ಪವಿತ್ರ ಆದರೆ ನಾವು ಈ ರೀತಿ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೇವೆ ಎಂದು. ಈಗ ನಿಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶ ಇದೆ. ಈ ಗುರಿ ಉದ್ದೇಶವನ್ನು ಮಕ್ಕಳು ಬಹಳಷ್ಟು ಎಚ್ಚರಿಕೆಯಿಂದ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಕೇವಲ ನಾನು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬಂದಿದ್ದೇನೆ ಎಂದು ತಿಳಿದುಕೊಂಡರೆ ಸಾಕಾಗುವುದಿಲ್ಲ. ತಂದೆಯ ಸಮ್ಮುಖದಿಂದ ನೀವು ಪುನಃ ವಾಪಸ್ ಮನೆಗೆ ಹೋದ ತಕ್ಷಣ ನಿಮ್ಮ ಉದ್ಯೋಗ ವ್ಯವಹಾರದಲ್ಲೇ ಸಂಪೂರ್ಣ ಸಿಕ್ಕಿ ಹಾಕಿಕೊಳ್ಳುತ್ತೀರಾ. ಆದ್ದರಿಂದ ಇಲ್ಲಿ ಪರಮಾತ್ಮ ತಂದೆ ಸಮ್ಮುಖದಲ್ಲಿ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನ ಆಗಿದೆ. ಅಕಾಲ ಆತ್ಮದ ಸಿಂಹಾಸನ ಭ್ರುಕುಟಿಯಾಗಿದೆ. ಅಂದ ಮೇಲೆ ಆತ್ಮ ನನ್ನ ಮಗು ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಎಷ್ಟೆಲ್ಲ ಆತ್ಮರು ಇದ್ದಾರೋ ಎಲ್ಲ ಆತ್ಮರು ನನ್ನ ಮಕ್ಕಳಾಗಿದ್ದಾರೆ. ಆತ್ಮರಾದ ನನ್ನ ಮಕ್ಕಳು ಭ್ರುಕುಟಿ ಅನ್ನುವ ಸಿಂಹಾಸನದಲ್ಲಿ ಕುಳಿತಿದ್ದಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆತ್ಮ ಸ್ವಯಂ ತಮೋ ಪ್ರಧಾನ ಆಗಿದೆ. ಆತ್ಮ ತಮೋ ಪ್ರಧಾನ ಆಗಿರುವ ಕಾರಣ ಆತ್ಮದ ಸಿಂಹಾಸನ ಕೂಡ ತಮೋ ಪ್ರಧಾನ ಆಗಿದೆ. ಇದೆಲ್ಲ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಲಕ್ಷ್ಮೀ ನಾರಾಯಣರ ಸಮಾನ ಆಗುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಈಗ ನಿಮಗೆ ಗೊತ್ತಿದೆ, ನಾವೀಗ ಈ ಲಕ್ಷ್ಮೀ ನಾರಾಯಣರ ಸಮಾನ ಆಗುತ್ತಿದ್ದೇವೆ. ಆತ್ಮ ಪವಿತ್ರ ಆಗಿ ವಾಪಸ್ ಮನೆಗೆ ಹೋಗುತ್ತದೆ. ನಂತರ ನಾವು ಸ್ವಯಂ ಅನ್ನು ದೇವಿ ದೇವತೆ ಎಂದು ಹೇಳಿಸಿಕೊಳ್ಳುತ್ತೇವೆ. ನಂತರ ನಾವು ಈ ರೀತಿ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಆದರೆ ಮಾಯೆ ಹೇಗಿದೆ ಅಂದರೆ ಮಾಯೆ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಕೆಲವರು ಇಲ್ಲಿ ಜ್ಞಾನವನ್ನು ಕೇಳಿ ಇಲ್ಲಿಂದ ಹೊರಗಡೆ ಹೋಗುತ್ತಾರೆ. ಹೊರಗಡೆ ಹೋದ ತಕ್ಷಣ ಕೇಳಿದಂತಹ ಜ್ಞಾನವನ್ನು ಮರೆತು ಬಿಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ಚೆನ್ನಾಗಿ ಪಕ್ಕಾ ಮಾಡಿಸುತ್ತಾರೆ. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು.
ದೇವತೆಗಳಲ್ಲಿ ಎಷ್ಟೆಲ್ಲ ಗುಣ ಇದೆಯೋ ಆ ಗುಣವನ್ನು ನಾನೀಗ ಧಾರಣೆ ಮಾಡಿಕೊಂಡಿದ್ದೇನಾ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ದೇವತೆಗಳಲ್ಲಿರುವ ಎಲ್ಲಾ ದೈವಿ ಗುಣವನ್ನು ನಾನು ಧಾರಣೆ ಮಾಡಿಕೊಂಡಿದ್ದೇನಾ ಎಂದು ನೀವು ಸ್ವಯಂವನ್ನು ನೋಡಿಕೊಳ್ಳಬೇಕು. ದೇವತೆಗಳ ಚಿತ್ರ ನಿಮ್ಮ ಸಮ್ಮುಖದಲ್ಲಿ ಇದೆ, ನಿಮಗೆ ಗೊತ್ತಿದೆ ನಾವೀಗ ಈ ರೀತಿ ದೇವತೆ ಆಗಬೇಕು ಎಂದು. ಪರಮಾತ್ಮ ತಂದೆ ನಮ್ಮನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಬೇರೆ ಯಾವ ಮನುಷ್ಯರು ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡಲು ಸಾಧ್ಯ ಇಲ್ಲ. ನಮ್ಮನ್ನು ದೇವತೆಯನ್ನಾಗಿ ಮಾಡುವಂತವರು ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಿದರು ಅನ್ನುವ ಮಾತಿನ ಗಾಯನ ಇದೆ. ಈಗ ನೀವು ನಂಬರ್ ವಾರಾಗಿ ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಭಕ್ತಿ ಮಾರ್ಗದ ಭಕ್ತರಿಗೆ ಈ ಜ್ಞಾನದ ಮಾತು ಗೊತ್ತಿಲ್ಲ. ಎಲ್ಲಿಯವರೆಗೂ ಪರಮಾತ್ಮ ತಂದೆಯ ಮೂಲಕ ಶ್ರೀಮತವನ್ನು ಪಡೆದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಯಾವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ತಂದೆಯ ಮೂಲಕ ಶ್ರೀಮತವನ್ನು ಪಡೆದುಕೊಳ್ಳುತ್ತಿದ್ದೀರಾ. ನಾವು ಶಿವತಂದೆಯ ಮತದಂತೆ ನಡೆದು ಶಿವತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಈ ರೀತಿ ದೇವತೆ ಆಗುತ್ತಿದ್ದೇವೆ ಅನ್ನುವ ಮಾತನ್ನು ನೀವು ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಿ. ನೆನಪಿನ ಮೂಲಕ ನಮ್ಮ ಪಾಪ ಭಸ್ಮ ಆಗುತ್ತದೆ. ಪಾಪವನ್ನು ಭಸ್ಮ ಮಾಡಿಕೊಳ್ಳಲು ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ಉಪಾಯವೂ ಇಲ್ಲ. ಲಕ್ಷ್ಮೀ ನಾರಾಯಣರು ಸುಂದರ ಆಗಿದ್ದಾರೆ, ಆದರೆ ಮಂದಿರದಲ್ಲಿ ಲಕ್ಷ್ಮೀ ನಾರಾಯಣರ ಕಪ್ಪು ರೂಪದ ಚಿತ್ರವನ್ನು ಇಟ್ಟಿದ್ದಾರೆ. ರಘುನಾಥನ ಮಂದಿರದಲ್ಲಿ ರಾಮನನ್ನು ಕೂಡ ಕಪ್ಪು ರೂಪದಲ್ಲಿ ಏಕೆ ತೋರಿಸುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಎಷ್ಟು ಸಣ್ಣ ಬಿಂದು ಆಗಿದ್ದಾರೆ. ಪರಮಾತ್ಮ ತಂದೆ ಬಹಳ ಸಣ್ಣ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದ ಆದಿಯಲ್ಲಿ ಎಲ್ಲಾ ದೇವತೆಗಳು ಸತೋ ಪ್ರಧಾನ ಆಗಿದ್ದರು ಮತ್ತು ಸುಂದರ ಆಗಿದ್ದರು. ಪ್ರಜೆಗಳು ಕೂಡ ಸತೋ ಪ್ರಧಾನ ಆಗುತ್ತಾರೆ. ಆದರೆ ಪ್ರಜೆಗಳು ಶಿಕ್ಷೆಯನ್ನು ಅನುಭವ ಮಾಡಿ ಸತೋ ಪ್ರಧಾನ ಆಗುತ್ತಾರೆ. ಎಷ್ಟು ಜಾಸ್ತಿ ಶಿಕ್ಷೆಯನ್ನು ಅನುಭವ ಮಾಡುತ್ತಾರೋ ಅಷ್ಟು ಪದವಿ ಕಡಿಮೆ ಆಗುತ್ತದೆ. ನೀವು ಪರಿಶ್ರಮವನ್ನು ಪಡದೇ ಇದ್ದರೆ ನಿಮ್ಮ ಪಾಪ ನಾಶ ಆಗುವುದಿಲ್ಲ, ನಂತರ ನಿಮ್ಮ ಪದವಿ ಕಡಿಮೆ ಆಗುತ್ತದೆ. ಪರಮಾತ್ಮ ತಂದೆ ಜ್ಞಾನವನ್ನು ಸ್ಪಷ್ಟವಾಗಿ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ನೀವೀಗ ಸುಂದರರಾಗುವುದಕ್ಕೋಸ್ಕರ ಇಲ್ಲಿ ಕುಳಿತಿದ್ದೀರಾ, ಆದರೆ ಮಾಯೆ ಬಹಳ ದೊಡ್ಡ ಶತ್ರು ಆಗಿದೆ. ಮಾಯೆ ನಿಮ್ಮನ್ನು ಕಪ್ಪು ಆತ್ಮರನ್ನಾಗಿ ಮಾಡಿದೆ. ಈಗ ನಮ್ಮನ್ನು ಸುಂದರರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವುದನ್ನು ಮಾಯೆ ನೋಡುತ್ತದೆ. ಅಂದ ಮೇಲೆ ಮಾಯೆ ಅವಶ್ಯವಾಗಿ ನಮ್ಮನ್ನು ಎದುರಿಸುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ಅರ್ಧ ಕಲ್ಪದವರೆಗೂ ಮಾಯೆ ಕೂಡ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಮಾಯೆ ಗಳಿಗೆ ಗಳಿಗೆಗೂ ನಿಮ್ಮ ಮುಖವನ್ನು ತಿರುಗಿಸಿ ನಿಮ್ಮನ್ನು ಕಲಿಯುಗದ ಕಡೆ ಕರೆದುಕೊಂಡು ಹೋಗುತ್ತದೆ. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತೀರಾ, ಬಾಬಾ ಮಾಯೆ ನನಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಯುದ್ಧ ಆಗಿದೆ.
ನೀವು ಸುಂದರರಿಂದ ಕಪ್ಪಾಗುತ್ತೀರಾ, ಪುನಃ ಕಪ್ಪಾಗಿರುವ ನೀವೇ ಸುಂದರರಾಗುತ್ತೀರಾ. ಇದು ಆಟ ಆಗಿದೆ. ಯಾರು ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಂಡಿದ್ದಾರೋ ಪರಮಾತ್ಮ ತಂದೆ ಅವರಿಗೆ ಈ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. 84 ಜನ್ಮವನ್ನು ಪಡೆದುಕೊಳ್ಳುವಂತಹ ದೇವತೆಗಳೇ ಭಾರತದಲ್ಲಿ ಕಾಲನ್ನು ಇಡುತ್ತಾರೆ. ಭಾರತದಲ್ಲಿರುವ ಎಲ್ಲ ಆತ್ಮರು 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಈಗ ನಿಮ್ಮ ಸಮಯ ಬಹಳಷ್ಟು ಅಮೂಲ್ಯ ಆಗಿದೆ. ಅಂದ ಮೇಲೆ ನೀವೀಗ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಪುರುಷಾರ್ಥವನ್ನು ಮಾಡಿ ನಾವೀಗ ಈ ರೀತಿ ದೇವತೆ ಆಗಬೇಕು. ಅವಶ್ಯವಾಗಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಕೇವಲ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಮತ್ತು ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನೀವೀಗ ಯಾರಿಗೂ ದುಃಖವನ್ನು ಕೊಡಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಈಗ ಇಂತಹ ತಪ್ಪನ್ನು ಮಾಡಬೇಡಿ. ಬುದ್ಧಿಯೋಗವನ್ನು ಒಬ್ಬ ತಂದೆಯ ಜೊತೆಗೆ ಜೋಡಣೆ ಮಾಡಿ. ನೀವೆಲ್ಲರೂ ಪ್ರತಿಜ್ಞೆಯನ್ನು ಮಾಡಿದ್ದೀರಾ, ನಾನು ಪರಮಾತ್ಮ ತಂದೆಗೆ ಬಲಿಹಾರಿ ಆಗುತ್ತೇನೆ ಎಂದು ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿದ್ದೀರಾ. ಅನೇಕ ಜನ್ಮದಿಂದ ನೀವು ಪ್ರತಿಜ್ಞೆಯನ್ನು ಮಾಡುತ್ತಾ ಬಂದಿದ್ದೀರಾ. ಬಾಬಾ, ನೀವು ಬಂದರೆ ನಾವು ನಿಮ್ಮ ಮತದಂತೆ ನಡೆಯುತ್ತೇವೆ, ನಾವು ಪಾವನಾಗಿ ದೇವತೆ ಆಗುತ್ತೇವೆ ಎಂದು ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿದ್ದೀರಾ. ಒಂದು ವೇಳೆ ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿ ಪುರುಷಾರ್ಥದಲ್ಲಿ ನಿಮಗೆ ಜೊತೆಯನ್ನು ಕೊಡದೇ ಇದ್ದರೆ ನೀವು ನಿಮ್ಮ ಪುರುಷಾರ್ಥವನ್ನು ಮಾಡಿ. ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿ ಪುರುಷಾರ್ಥದಲ್ಲಿ ನಿಮಗೆ ಜೊತೆಗಾರರಾಗದೇ ಇದ್ದರೆ ಸತ್ಯುಗದಲ್ಲಿ ನಿಮ್ಮ ಜೋಡಿ ತಯಾರಾಗುವುದಿಲ್ಲ. ಯಾರು ಪರಮಾತ್ಮ ತಂದೆಯನ್ನು ಎಷ್ಟು ಜಾಸ್ತಿ ನೆನಪು ಮಾಡಿದ್ದಾರೋ, ಎಷ್ಟು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡಿದ್ದಾರೋ ಅಂತವರ ಜೋಡಿ ತಯಾರಾಗುತ್ತದೆ. ಹೇಗೆ ಇಲ್ಲಿ ನೀವು ನೋಡಿ, ಬ್ರಹ್ಮ ಸರಸ್ವತಿ ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿದ್ದಾರೆ ಅಂದ ಮೇಲೆ ಸತ್ಯುಗದಲ್ಲಿ ಇವರು ಜೋಡಿ ಆಗುತ್ತಾರೆ. ಬ್ರಹ್ಮ ಸರಸ್ವತಿ ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಇದು ಒಂದು ಗುಣ ಆಗಿದೆ. ಗೋಪರಲ್ಲೂ ಕೂಡ ಬಹಳ ಒಳ್ಳೆಯ ಮಕ್ಕಳಿದ್ದಾರೆ. ಕೆಲವರು ಸ್ವಯಂ ತಿಳಿದುಕೊಂಡಿದ್ದಾರೆ, ಮಾಯೆ ನನ್ನನ್ನು ಆಕರ್ಷಣೆ ಮಾಡುತ್ತಿದೆ, ಆದ್ದರಿಂದ ಈ ಬಂಧನ ಸಮಾಪ್ತಿ ಆಗುತ್ತಿಲ್ಲ. ಮಕ್ಕಳು ಗಳಿಗೆ ಗಳಿಗೆಗೂ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಮಾಯೆ ಮಕ್ಕಳನ್ನು ಗಳಿಗೆ ಗಳಿಗೆಗೂ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ, ನೀವು ತಂದೆಯ ನೆನಪಿನಲ್ಲಿ ಸಿಕ್ಕಿ ಹಾಕಿಕೊಳ್ಳಿ. ನೀವು ನಿರಾಕಾರ ಆತ್ಮ ಆಗಿದ್ದೀರಾ, ನಾನೂ ಕೂಡ ನಿರಾಕಾರ ಪರಮಾತ್ಮ ತಂದೆಯಾಗಿದ್ದೇನೆ. ನಾನೀಗ ನಿಮ್ಮನ್ನು ನನ್ನ ಸಮಾನ ಮಾಡಿಕೊಳ್ಳುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಟೀಚರ್ ವಿದ್ಯಾರ್ಥಿಗಳನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಸರ್ಜನ್ ವಿದ್ಯಾರ್ಥಿಗಳನ್ನು ಸರ್ಜನ್ ಆಗಿ ಮಾಡುತ್ತಾರೆ. ಇಲ್ಲಿ ಬೇಹದ್ದಿನ ತಂದೆ ಇದ್ದಾರೆ. ಬೇಹದ್ದಿನ ತಂದೆಯ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಹೇ ಪತಿತ ಪಾವನ ಬನ್ನಿ ಎಂದು ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಆತ್ಮವೇ ಶರೀರದ ಮೂಲಕ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತದೆ.
ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಮಕ್ಕಳು ತಂದೆಯನ್ನು ಕರೆಯುತ್ತೀರಾ. ಈಗ ನಿಮಗೆ ಗೊತ್ತಿದೆ ನಾವು ಹೇಗೆ ಪಾವನ ಆಗುತ್ತಿದ್ದೇವೆ ಎಂದು. ಹೇಗೆ ವಜ್ರ ಇರುತ್ತದೆ, ಕೆಲವೊಂದು ವಜ್ರದಲ್ಲಿ ಕಪ್ಪು ಕಲೆ ಇರುತ್ತದೆ. ಈಗ ಆತ್ಮದಲ್ಲೂ ಕೂಡ ಕಲೆ ಸೇರಿಕೊಂಡಿದೆ, ಅಂದರೆ ಕಲ್ಮಶ ಸೇರಿಕೊಂಡಿದೆ. ಆ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಂಡು ಪುನಃ ನೀವು ಸತ್ಯ ಚಿನ್ನ ಆಗುತ್ತೀರಾ. ಈಗ ಆತ್ಮ ಬಹಳಷ್ಟು ಪವಿತ್ರ ಆಗಬೇಕು. ಗುರಿ ಉದ್ದೇಶ ನಿಮ್ಮ ಬುದ್ಧಿಯಲ್ಲಿ ಸ್ಪಷ್ಟವಾಗಿದೆ. ಬೇರೆ ಯಾವ ಸತ್ಸಂಗದಲ್ಲೂ ಎಂದೂ ಗುರಿ ಉದ್ದೇಶದ ಬಗ್ಗೆ ಯಾರೂ ತಿಳಿಸುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ರೀತಿ ದೇವತೆ ಆಗುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ನಿಮಗೆ ಗೊತ್ತಿದೆ, ನಾಟಕದ ಅನುಸಾರ ಅರ್ಧ ಕಲ್ಪದಿಂದ ನಾವು ರಾವಣನ ಸಂಘದಲ್ಲಿ ಬಂದು ವಿಕಾರಿಗಳಾಗಿದ್ದೇವೆ. ಈಗ ನಾವು ಈ ರೀತಿ ದೇವತೆ ಆಗಬೇಕು. ನಿಮ್ಮ ಬಳಿ ಬ್ಯಾಡ್ಜ್ ಕೂಡ ಇದೆ. ಬ್ಯಾಡ್ಜ್ನ ಮೂಲಕ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಬ್ಯಾಡ್ಜ್ನಲ್ಲಿ ತ್ರಿಮೂರ್ತಿಯ ಚಿತ್ರ ಇದೆ. ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ನೀವು ಹೇಳುತ್ತೀರಾ. ಆದರೆ ಈ ಬ್ರಹ್ಮ ತಂದೆ ಸ್ಥಾಪನೆಯ ಕಾರ್ಯವನ್ನು ಮಾಡುವುದಿಲ್ಲ. ಈ ಬ್ರಹ್ಮ ತಂದೆ ಸ್ವಯಂ ಪತಿತರಿಂದ ಪಾವನ ಆಗುತ್ತಾರೆ. ಈಗ ನಾವು ಪತಿತರಿಂದ ಪುನಃ ಪಾವನ ಆಗುತ್ತೇವೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ. ನಮ್ಮ ಗುರಿ ಬಹಳ ಶ್ರೇಷ್ಠ ಆಗಿದೆ. ಈ ಶಿಕ್ಷಣ ಕೂಡ ಶ್ರೇಷ್ಠ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬರುತ್ತಾರೆ. ಈ ಜ್ಞಾನ ಪರಮಾತ್ಮ ತಂದೆಯ ಬಳಿ ಇದೆ. ಪರಮಾತ್ಮ ತಂದೆ ಎಂದು ಯಾರ ಮೂಲಕವೂ ಈ ಶಿಕ್ಷಣವನ್ನು ಕಲಿತಿಲ್ಲ. ನಾಟಕದ ಪ್ಲಾನ್ನ ಅನುಸಾರ ಪರಮಾತ್ಮ ತಂದೆಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಪರಮಾತ್ಮ ತಂದೆಯ ಬುದ್ಧಿಯಲ್ಲಿ ಈ ಜ್ಞಾನ ಎಲ್ಲಿಂದ ಬಂತು ಎಂದು ಎಂದೂ ನೀವು ಕೇಳಲು ಸಾಧ್ಯ ಇಲ್ಲ. ಏಕೆಂದರೆ ಪರಮಾತ್ಮ ತಂದೆ ಸ್ವಯಂ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ. ಮನುಷ್ಯರು ಪಾವನ ಆಗುವುದಕ್ಕೋಸ್ಕರ ಗಂಗಾ ನದಿಯಲ್ಲಿ ಹೋಗಿ ಸ್ನಾನವನ್ನು ಮಾಡುತ್ತಾರೆ, ಸಮುದ್ರದಲ್ಲಿ ಹೋಗಿ ಸ್ನಾನವನ್ನು ಮಾಡುತ್ತಾರೆ, ಪುನಃ ಪೂಜೆಯನ್ನು ಮಾಡುತ್ತಾರೆ. ಸಾಗರವನ್ನು ಕೂಡ ಜಗತ್ತಿನ ಜನ ದೇವತೆ ಎಂದು ತಿಳಿದುಕೊಂಡಿದ್ದಾರೆ. ವಾಸ್ತವದಲ್ಲಿ ಈ ನದಿಗಳು ಸದಾ ಹರಿಯುತ್ತಿರುತ್ತದೆ. ನದಿಗಳು ಸತ್ಯುಗದಲ್ಲೂ ಕೂಡ ಹರಿಯುತ್ತಿರುತ್ತದೆ. ಎಂದೂ ನದಿಗಳ ವಿನಾಶ ಆಗುವುದಿಲ್ಲ. ಮೊದಲು ಸತ್ಯುಗದಲ್ಲಿ ಈ ನದಿಗಳು ಕಾಯ್ದೆಗನುಸಾರವಾಗಿ ಹರಿಯುತ್ತಿತ್ತು. ಆದ್ದರಿಂದ ಸತ್ಯುಗದಲ್ಲಿ ಪ್ರವಾಹ ಅನ್ನುವ ಹೆಸರೇ ಇರಲಿಲ್ಲ. ಸತ್ಯುಗದಲ್ಲಿ ಎಂದೂ ಮನುಷ್ಯರು ನದಿಯಲ್ಲಿ ಮುಳುಗಿ ಸಾಯುತ್ತಿರಲಿಲ್ಲ. ಸತ್ಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ನಂತರ ಮನುಷ್ಯರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಕಲಿಯುಗದ ಅಂತ್ಯದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಜಾಸ್ತಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ನಿಮ್ಮ ಆಯಸ್ಸು ಕೂಡ ದೀರ್ಘಾಯಸ್ಸಾಗಿರುತ್ತದೆ. ಸತ್ಯುಗದಲ್ಲಿ ಬಹಳ ಕಡಿಮೆ ಜನ ಮನುಷ್ಯರಿರುತ್ತಾರೆ. ನಂತರ 2500 ವರ್ಷದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ವೃದ್ಧಿಯಾಗುತ್ತದೆ. ವೃಕ್ಷದ ವಿಸ್ತಾರ ಎಷ್ಟೊಂದು ಜಾಸ್ತಿಯಾಗಿದೆ. ಈ ವೃಕ್ಷ ಈಗ ಎಷ್ಟೊಂದು ವಿಸ್ತಾರ ಆಗಿದೆ. ಮೊದಲು ಕೇವಲ ಭಾರತ ದೇಶ ಮಾತ್ರ ಇತ್ತು. ಕೇವಲ ಭಾರತ ದೇಶದಲ್ಲಿ ನಾವು ರಾಜ್ಯವನ್ನು ಆಳುತ್ತಿದ್ದೆವು. ನಮ್ಮ ರಾಜ್ಯ ಭಾರತ ದೇಶದಲ್ಲಿ ಮಾತ್ರ ಇತ್ತು ಎಂದು ನೀವು ಹೇಳುತ್ತೀರಾ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾವೀಗ ಪುನಃ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವುದು ನಿಮ್ಮಲ್ಲಿ ಕೆಲವರಿಗೆ ನೆನಪಿನಲ್ಲಿ ಇದೆ. ನಾವೀಗ ಆತ್ಮಿಕ ಯೋಧರಾಗಿದ್ದೇವೆ. ಯೋಗ ಬಲದ ಮೂಲಕ ಯುದ್ಧವನ್ನು ಮಾಡುವಂತಹ ಆತ್ಮಿಕ ಯೋಧರು ನಾವಾಗಿದ್ದೇವೆ ಅನ್ನುವ ಮಾತನ್ನು ಇಲ್ಲೂ ಕೆಲವು ಮಕ್ಕಳು ಮರೆತು ಬಿಡುತ್ತಾರೆ. ನಾವೀಗ ಮಾಯೆಯ ಜೊತೆಗೆ ಯುದ್ಧವನ್ನು ಮಾಡುತ್ತೇವೆ. ಈಗ ನಮ್ಮ ರಾಜ್ಯ ಸ್ಥಾಪನೆ ಆಗುತ್ತಾ ಇದೆ. ನೀವೀಗ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ವಿಜಯಿ ಆಗುತ್ತೀರಾ. ಈಗ ಈ ರೀತಿ ದೇವತೆ ಆಗುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ನಮ್ಮನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಪುನಃ ನೀವೀಗ ಏನನ್ನು ಮಾಡಬೇಕು? ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಈ ಬ್ರಹ್ಮ ತಂದೆ ಮಧ್ಯದಲ್ಲಿ ದಲ್ಲಾಳಿಯಾಗಿದ್ದಾರೆ. ಸದ್ಗುರು ದಲ್ಲಾಳಿಯ ರೂಪದಲ್ಲಿ ಸಿಕ್ಕಿದ್ದಾರೆ ಎಂದು ಗಾಯನ ಇದೆ. ಪರಮಾತ್ಮ ತಂದೆ ಬ್ರಹ್ಮನ ತನುವನ್ನು ಆಧಾರವಾಗಿ ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ಬ್ರಹ್ಮ ತಂದೆ ಮಧ್ಯದಲ್ಲಿ ದಲ್ಲಾಳಿಯಾಗಿದ್ದಾರೆ. ದಲ್ಲಾಳಿಯಾದಂತಹ ಬ್ರಹ್ಮ ತಂದೆ ಶಿವತಂದೆಯ ಜೊತೆಗೆ ನಿಮ್ಮ ಯೋಗವನ್ನು ಜೋಡಣೆ ಮಾಡುವಂತೆ ಮಾಡುತ್ತಾರೆ. ಬ್ರಹ್ಮ ತಂದೆ ಶಿವತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿಸುತ್ತಾರೆ. ಆದರೆ ನೀವು ಇಲ್ಲಿ ನಿಶ್ಚಿತಾರ್ಥ ಅನ್ನುವ ಹೆಸರನ್ನು ಹೇಳಬಾರದು. ಶಿವತಂದೆ ಆತ್ಮರಾದ ನಮ್ಮನ್ನು ಬ್ರಹ್ಮನ ತನುವಿನ ಮೂಲಕ ಪವಿತ್ರ ಆತ್ಮರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ಶಿವತಂದೆ ಬ್ರಹ್ಮನ ಮೂಲಕ ನಮ್ಮನ್ನು ಪವಿತ್ರ ಆತ್ಮರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಮಕ್ಕಳೇ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು. ನೀವೀಗ ಎಂದೂ ಈ ರೀತಿ ಹೇಳಲು ಸಾಧ್ಯ ಇಲ್ಲ, ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು. ನೀವು ಜಗತ್ತಿನ ಜನರಿಗೆ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಎಂದೂ ಹೇಳಲು ಸಾಧ್ಯ ಇಲ್ಲ. ನೀವೀಗ ಹೇಳುತ್ತೀರಾ, ಪರಮಾತ್ಮ ತಂದೆ ಈ ಜ್ಞಾನವನ್ನು ತಿಳಿಸುತ್ತಿದ್ದಾರೆ, ಬಾಬಾ ಈ ರೀತಿ ಹೇಳುತ್ತಾರೆ, ಪರಮಾತ್ಮ ತಂದೆ ಈ ರೀತಿ ಹೇಳುತ್ತಾರೆ ಎಂದು ನೀವು ಅನ್ಯರಿಗೆ ಹೇಳುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಮುಂದೆ ಹೋದಂತೆ ಅನೇಕರಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಸಾಕ್ಷಾತ್ಕಾರ ಆದಾಗ ನಿಮ್ಮ ಮನಸ್ಸು ನಿಮ್ಮನ್ನೇ ತಿನ್ನುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಸಮಯ ಬಹಳ ಕಡಿಮೆ ಇದೆ. ಈ ಕಣ್ಣಿನಿಂದ ನೀವು ವಿನಾಶವನ್ನು ನೋಡುತ್ತೀರಾ. ಯಾವಾಗ ವಿನಾಶದ ರಿಹರ್ಸಲ್ ನಡೆಯುತ್ತದೆಯೋ ಆಗ ನೀವು ಈ ರೀತಿ ವಿನಾಶ ಆಗುತ್ತದೆ ಅನ್ನುವುದನ್ನು ನೋಡುತ್ತೀರಾ. ಈ ಕಣ್ಣಿನಿಂದ ನೀವು ವಿನಾಶದ ಬಹಳಷ್ಟು ದೃಶ್ಯವನ್ನು ನೋಡುತ್ತೀರಾ. ಅನೇಕರಿಗೆ ವೈಕುಂಠದ ಸಾಕ್ಷಾತ್ಕಾರ ಆಗುತ್ತದೆ. ಎಲ್ಲವೂ ಬೇಗ ಬೇಗ ನಡೆಯುತ್ತದೆ. ಈ ಜ್ಞಾನ ಮಾರ್ಗ ಸತ್ಯವಾದ ಮಾರ್ಗ ಆಗಿದೆ. ಭಕ್ತಿ ಮಾರ್ಗ ಅಸತ್ಯ ಮಾರ್ಗ ಆಗಿದೆ. ಕೇವಲ ಸಾಕ್ಷಾತ್ಕಾರ ಆಗುತ್ತದೆ. ಭಕ್ತಿಯಲ್ಲಿ ಕೇವಲ ದೇವತೆಗಳ ಸಾಕ್ಷಾತ್ಕಾರ ಆಗುತ್ತದೆ. ದೇವತೆಗಳ ಸಾಕ್ಷಾತ್ಕಾರ ಆದ ತಕ್ಷಣ ಯಾರೂ ದೇವತೆ ಆಗಲು ಸಾಧ್ಯ ಇಲ್ಲ. ನೀವೀಗ ದೇವತೆ ಆಗುತ್ತೀರಾ. ಯಾವ ದೃಶ್ಯವನ್ನು ನೀವು ಸಾಕ್ಷಾತ್ಕಾರದಲ್ಲಿ ನೋಡಿದ್ದೀರೋ ಅದೇ ದೃಶ್ಯವನ್ನು ನೀವು ಈ ಕಣ್ಣಿನಿಂದ ನೋಡುತ್ತೀರಾ. ವಿನಾಶವನ್ನು ನೋಡುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ವಿನಾಶದ ಮಾತನ್ನು ನೀವೀಗ ಕೇಳಲೇಬೇಡಿ.
ಒಬ್ಬರು ಇನ್ನೊಬ್ಬರ ಕೊಲೆಯನ್ನು ಮಾಡುತ್ತಿರುತ್ತಾರೆ. ಅನ್ಯರ ಸಮ್ಮುಖದಲ್ಲೇ ಒಬ್ಬರು ಇನ್ನೊಬ್ಬರ ಕೊಲೆಯನ್ನು ಮಾಡುತ್ತಾರೆ. ಎರಡು ಕೈಗಳ ಮೂಲಕ ಚಪ್ಪಾಳೆಯನ್ನು ತಟ್ಟಲಾಗುತ್ತದೆ. ಮೊದಲು ಇಬ್ಬರು ಸೋದರರನ್ನು ದೂರ ಮಾಡುತ್ತಾರೆ. ಇಬ್ಬರು ಸೋದರರನ್ನು ದೂರ ಮಾಡಿ ನಂತರ ನೀವಿಬ್ಬರೂ ಜಗಳ ಮಾಡಿ ಎಂದು ಇಬ್ಬರ ಮಧ್ಯದಲ್ಲಿ ಜಗಳವನ್ನು ತಂದಿಟ್ಟು ಅವರ ಮೂಲಕ ಜಗಳವನ್ನು ಮಾಡಿಸುತ್ತಾರೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಈ ರಹಸ್ಯ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಮೊದಲು ಇಬ್ಬರನ್ನು ದೂರ ಮಾಡುತ್ತಾರೆ, ನಂತರ ಇಬ್ಬರ ಮೂಲಕ ಜಗಳವನ್ನು ಮಾಡಿಸುತ್ತಾರೆ. ಏಕೆಂದರೆ ಅವರ ಬಳಿ ಇರುವಂತಹ ಬಾಂಬ್ಗಳು ಖರ್ಚಾಗಬೇಕು. ಆ ಬಾಂಬ್ನ ಮೂಲಕ ಅವರಿಗೆ ಸಂಪಾದನೆ ಆಗುತ್ತದೆ. ಆದರೆ ಅಂತ್ಯದಲ್ಲಿ ಆ ಹಣ ಕೆಲಸಕ್ಕೆ ಬರುವುದಿಲ್ಲ. ಮನೆಯಲ್ಲಿ ಕುಳಿತಂತೆ ಬಾಂಬನ್ನು ಹಾಕುತ್ತಾರೆ. ಆಗ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಂತಿಮ ವಿನಾಶಕ್ಕೋಸ್ಕರ ಮನುಷ್ಯರ ಅವಶ್ಯಕತೆಯೂ ಇಲ್ಲ, ಆಯುಧಗಳ ಅವಶ್ಯಕತೆಯೂ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ಅವಶ್ಯವಾಗಿ ಸ್ಥಾಪನೆ ಆಗಲೇಬೇಕು. ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಾರೋ ಅವರು ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಅನೇಕ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಂದೂ ಕಾಮ ವಿಕಾರಕ್ಕೆ ವಶ ಆಗಬೇಡಿ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡು ನೀವೀಗ ಜಗಜ್ಜೀತರಾಗಬೇಕು. ಕೊನೆಗೂ ಕೂಡ ಅವಶ್ಯವಾಗಿ ಯಾರಿಗಾದರೂ ನಿಮ್ಮ ಜ್ಞಾನದ ಬಾಣ ನಾಟೇ ನಾಟುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಈ ಸಮಯ ಬಹಳಷ್ಟು ಬೆಲೆ ಬಾಳುವಂತಹ ಸಮಯ ಆಗಿದೆ. ಈ ಸಮಯದಲ್ಲಿ ನೀವು ಪುರುಷಾರ್ಥವನ್ನು ಮಾಡಿ ಪರಮಾತ್ಮ ತಂದೆಗೆ ಸಂಪೂರ್ಣ ಬಲಿಹಾರಿ ಆಗಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನೀವೀಗ ಯಾವುದೇ ಪ್ರಕಾರದ ತಪ್ಪನ್ನು ಮಾಡಬಾರದು. ಒಬ್ಬ ತಂದೆಯ ಮತದಂತೆ ನಡೆಯಬೇಕು. ಸೆಕೆಂಡ್ ಪಾಯಿಂಟ್, ಗುರಿ ಉದ್ದೇಶವನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ಬಹಳಷ್ಟು ಎಚ್ಚರಿಕೆಯಿಂದ ಜೀವನವನ್ನು ನಡೆಸಬೇಕು. ಆತ್ಮವನ್ನು ಸತೋ ಪ್ರದಾನ ಮಾಡಿಕೊಳ್ಳಲು, ಪವಿತ್ರ ಮಾಡಿಕೊಳ್ಳಲು ಪರಿಶ್ರಮವನ್ನು ಪಡಬೇಕು. ಆಂತರ್ಯದಲ್ಲಿ ಯಾವ ಕಲ್ಮಶ ಇದೆಯೋ ಆ ಕಲ್ಮಶವನ್ನು ಚೆಕ್ ಮಾಡಿಕೊಂಡು ಆ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಬ್ರಾಹ್ಮಣ ಜೀವನದಲ್ಲಿ ಪ್ರತಿಕ್ಷಣ ಸುಖದ ಸ್ಥಿತಿಯ ಅನುಭವವನ್ನು ಮಾಡುವಂತಹ ಸಂಪೂರ್ಣ ಪವಿತ್ರ ಆತ್ಮರಾಗಿ ಪವಿತ್ರತೆಯೇ ಸುಖ ಶಾಂತಿಯ ಜನನಿಯಾಗಿದೆ ಎಂದು ಹೇಳಲಾಗುತ್ತದೆ. ಯಾವುದೇ ಪ್ರಕಾರದ ಅಪವಿತ್ರತೆ ದುಃಖ ಮತ್ತು ಅಶಾಂತಿಯ ಅನುಭವವನ್ನು ಮಾಡಿಸುತ್ತದೆ. ಬ್ರಾಹ್ಮಣ ಜೀವನ ಅಂದರೆ ಪ್ರತಿಕ್ಷಣ ಸುಖದ ಸ್ಥಿತಿಯಲ್ಲಿ ಸ್ಥಿತಾಗಿರುವುದು. ಬ್ರಾಹ್ಮಣ ಜೀವನ ಅಂದರೆ ಪ್ರತಿಕ್ಷಣ ಸುಖದ ಅನುಭವವನ್ನು ಮಾಡುವ ಸ್ಥಿತಿಯಲ್ಲಿ ಸ್ಥಿತಾಗಿರುವುದು. ಬಲೆ ದುಃಖದ ದೃಶ್ಯ ಸಮ್ಮುಖದಲ್ಲಿ ಕಾಣಿಸುತ್ತಿರಬಹುದು, ಆದರೆ ಎಲ್ಲಿ ಪವಿತ್ರತೆಯ ಶಕ್ತಿ ಇದೆಯೋ ಅಲ್ಲಿ ದುಃಖದ ದೃಶ್ಯವನ್ನು ನೋಡಿದರೂ ಕೂಡ ದುಃಖದ ಅನುಭವ ಆಗಲು ಸಾಧ್ಯ ಇಲ್ಲ. ಪವಿತ್ರ ಆತ್ಮರು ಮಾಸ್ಟರ್ ದುಃಖಹರ್ತ ಸುಖಕರ್ತಾಗಿ ದುಃಖವನ್ನು ಕೂಡ ಆತ್ಮಿಕ ಸುಖದ ವಾಯುಮಂಡಲದಲ್ಲಿ ಪರಿವರ್ತನೆ ಮಾಡಿಬಿಡುತ್ತಾರೆ.
ಇಂದಿನ ಸ್ಲೋಗನ್ ಆಗಿದೆ, ಸಾಧನಗಳನ್ನು ಪ್ರಯೋಗ ಮಾಡುತ್ತಿದ್ದರೂ ಕೂಡ ಸಾಧನೆಯನ್ನು ವೃದ್ಧಿ ಮಾಡಿಕೊಳ್ಳುವುದೇ ಬೇಹದ್ದಿನ ವೈರಾಗ್ಯ ವೃತ್ತಿಯಾಗಿದೆ. ನಮ್ಮ ಬಳಿ ಎಷ್ಟೆಲ್ಲ ಸಾಧನಗಳಿದೆಯೋ ಆ ಎಲ್ಲ ಸಾಧನವನ್ನು ನಾವು ಬಳಸುತ್ತಿದ್ದರೂ ಕೂಡ ನಾವು ಸಾಧನೆ ಅಂದರೆ ತಪಸ್ಸನ್ನು ಸದಾ ಮಾಡುತ್ತಿರಬೇಕು. ಸದಾ ಸಾಧನೆಯನ್ನು ಮಾಡುವುದೇ ಬೇಹದ್ದಿನ ವೈರಾಗ್ಯ ವೃತ್ತಿಯಲ್ಲಿ ಸ್ಥಿತ ಆಗುವುದಾಗಿದೆ. ಒಳ್ಳೆಯದು. Omshanti.